ಇದಕ್ಕೆ ನೇರ ಹೊಣೆ ಸೌದಿಯವರು, ಸೌದಿಯವ್ರ ಮಗನ ಅದಾರ. ನಮ್ಮ ಮುದ್ದೆ ನಿರ್ಧಾರ ಅವರ ನಮ್ಮ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕ ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟ ಅಚಲ ಇರ್ತೈತಿ.
ತಮಗೆ ಪೊಲೀಸರು ಸಹಕಾರ ಕೊಡ್ತಾ
ನಮ್ಮ ಪ್ರೊಟೆಸ್ಟ್ ಅಂತ ಇದೆ ಇರ್ತದೆ.
ಸರ್, ಆ ಪೊಲೀಸರು ಸಹಕಾರ ಕೊಡ್ತಾ ಇಲ್ಲ ಅಂತ ಬರೀ
ಪೊಲೀಸರು ನಮ್ಗೆ ಪೊಲೀಸರು ಕಂಪ್ಲೇಂಟ್ ಕೊಡಾಕ ನಮ್ಮ ಮ್ಯಾಗ seven P C R case ಹಾಕತ್ತಾರ. ಪೊಲೀಸರು ಅವ್ರ ಶಾಸಕರು ಅದಾರ ಅಂತಲೇ ಅವ್ರು ಹೇಳ್ದಂಗ ಕೇಳತ್ತಾರ.
ಈಗ ಪೊಲೀಸರ ವಿರುದ್ಧ ತಾವೇನ್ ಕ್ರಮ ಕೈಗೊಳ್ಳ
ರಾಜ್ಯ ಮಟ್ಟದ ಅಧ್ಯಕ್ಷ
ನಾ ಪೊಲೀಸರು ವಿರುದ್ಧ ಕ್ರಮ ತಗೊಳಕ ನಾವು ರಾಜ್ಯ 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 ಮಟ್ಟದ ನಿರ್ದೇಶಕರು ಅದಾರ ಅವ್ರ, ನಿಂಗರಾಜ್ ಕನ್ನಣ್ಣವ್ರವ್ರು.
ರಾಜ್ಯ ಮಟ್ಟದ ಅಧ್ಯಕ್ಷ.
ಅವ್ರು ಬೇಕಾದಂಗ ತಲೆಗೆ ಹೊಡೆದು ಬೇಕಾದ ರಕ್ತಸ್ರಾವ ಆಗಿ ಆಲ್ರೆಡಿ ಅಡ್ಮಿಟ್ ಆಗಿದ್ದಾರೆ ಅವ್ರ. ಈಗ ಅವ್ರಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ ಇದು? ಈ ಸೌದಿ ಅವ್ರು ಇದುವರೆಗೂ ಒಬ್ಬ ಎಂಪ್ಲಾಯ್ ಅಂತ ಹಾಸ್ಪಿಟ್ಲ್ಗೂ ಬಂದಿಲ್ಲ. ಮರ್ಡರ್ ವಿಚಾರ ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಯಾರು ಜವಾಬ್ದಾರಿ? ಇವ್ರು ಹಾಸ್ಪಿಟ್ಲ್ಗೂ ಬಂದಿಲ್ಲ. ಹಾಸ್ಪಿಟಲ್ ಅಷ್ಟೇನಾದ್ರೂ ಮನೆಗೆ ಬಂದವ್ರನ್ನ ಹಾಸ್ಪಿಟಲ್ ಕಳಿಸ್ಬೇಕಲ್ಲ ಇವರು. ಆ ಅದು ಬಿಟ್ಟು ಬೆಳಗಾವ್ ಓಡಿ ಹೋದ್ರೆ ಏನಾಯ್ತು? ಶಾಸಕರು ಅವ್ರು ಅವರು ಒಬ್ಬ ಅಥಣಿ ಪ್ರಜೆ ಅದಾರ, ಅಥಣಿ ಅವರು ಒಬ್ರ ಅವ್ರಿಗೆ ಓಟ್ ಹಾಕಿದಾರ. ಆಮೇಲೆ ನಮ್ ಡಿ ಸಿ ಸಿ ಬ್ಯಾಂಕ್ ನ ನೌಕರ ಅಧ್ಯಕ್ಷ ಅಧ್ಯಕ್ಷ ಅದಾರ. ಅವರು ಜವಾಬ್ದಾರಿ ಇತ್ತಂದ್ರ ಅವ್ರನ್ನ ಹಾಸ್ಪಿಟಲ್ ತೋರಿಸಿ ಜವಾಬ್ದಾರಿ ಆಗ್ತೆ ಕಳಿಸ್ಬೇಕಾಗಿತ್ತು. ಶಾಸಕರು ಇದ್ದಂತ ಜವಾಬ್ದಾರಿ ಇದ್ದಂತ ವ್ಯಕ್ತಿ ಈ ರೀತಿ ಮಾಡೋದು
ಶಾಸಕ ಸರ್, ಸರ್ ಬೆಳಗ್ಗೆ ಅವರು ಒಂದು ಸ್ಪಷ್ಟೀಕರಣ ಕೊಟ್ಟರು, ಇದು ನಮಗೆ ಸಂಬಂಧ ಇರ್ಲಾರ್ದ ವಿಷಯ, ಹೊರಗೆ ಹೊರಗೆ
ಸರ್?
ಸರ್,
ಸರ್ ಬೆಳಿಗ್ಗೆ ನಮ್ಮ ನೌಕರರ ಒಕ್ಕೂಟದ ಅಧ್ಯಕ್ಷರಾದ ನಿಂಗರಾಜ್ ಕರಣ್ಣವ್ರವರು ಸೌದಿ ಸ ಮನೆ ಸೌದಿ ಸಾಹೇಬ್ರ ಮನೆಗೆ ಮಾತಾಡ್ಲಿಕ್ಕೆ.